ಅಭಿಯಾನ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆ MPS ಬಳಗಾನೂರ್ ಶಾಲೆಯಲ್ಲಿ ನಾವು 21ರಿಂದ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ಪುಸ್ತಕ ಜೋಳಿಗೆ ಕಾರ್ಯಕ್ರಮವನ್ನು ಮಾಡಿದ್ವಿ. ಆ ಪುಸ್ತಕ ಜೋಳಿಗೆ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿಗಳು ಮನೆ ಮನೆಗೆ ನನ್ನ ಸಮುದಾಯ ಅನ್ನುವಂತಹ ಒಂದು ವಿಷಯದಲ್ಲಿ ಪುಸ್ತಕ ಜೋಳಿಗೆ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಮಕ್ಕಳು ಮನೆ ಮನೆ ಬಟ್ಟಿ ಕೊಟ್ಟು ಪ್ರತಿ ಮನೆಗೂ ಹೋಗಿ ಜೋಳಿಗೆಯನ್ನ ತೆಗೆದುಕೊಂಡು, ಅಂದ್ರೆ ಒಂದು ಚೀಲವನ್ನ ತೆಗೆದುಕೊಂಡು ಹೋಗಿ ಪ್ರತಿ ಮನೆಯ ಮನೆ ಮುಂದೆ ನಿಂತ್ಕೊಂಡು ಪುಸ್ತಕವನ್ನ ಬೇಡಿ ನಮ್ಮ ಶಾಲಾ ಗ್ರಂಥಾಲಯಕ್ಕೆ ಸುಮಾರು 250ರಿಂದ 300 ಪುಸ್ತಕಗಳನ್ನ ಸಂಗ್ರಹಿಸಿದ್ದಾರೆ. ಮೊದಲು ಅವರಿಗೆ ಜೋರಾದ ಚಪ್ಪಾಳೆಯನ್ನು ಕೊಡೋಣ. ಮತ್ತೆ ಈ ಪುಸ್ತಕಕ್ಕೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಆಸಿಫ್ ಪೀರ್ ವಾಲಿಕರ್ ಸರ್ ಅವರು ಕೂಡ 6 ಪುಸ್ತಕಗಳನ್ನ ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಇವರು ಪುಸ್ತಕ ದೇಣಿಗೆ ಕೇಳಲಿಕ್ಕೆ ಹೋದಾಗ ನಿಂಗನಗೌಡರು ಪಾಟೀಲ್ ಅವ್ರ ಮನೆಗೆ ಹೋದಾಗ ನಿಂಗನಗೌಡ ಪಾಟೀಲ್ ಅವ್ರ ಮನೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂತ್ಕೊಂಡಾಗ ಇವರು ಪುಸ್ತಕ ದೇಣಿಗೆಗೆ ಹೋದ ಸಂದರ್ಭದಲ್ಲಿ ಯಾರು ಕಳಿಸಿದಾರೆ ನಿಮ್ಗ, ಯಾವ ಶಾಲೆ ಮಕ್ಕಳು ಅಂತ ಕೇಳಿದ್ರೆ, ನಾವು MPS ಬಳಗಾನೂರ್ ಶಾಲೆಯಲ್ಲಿ ಹಿಂಗ ನಾವು ಪುಸ್ತಕ ದೇಣಿಗೆ ಜೋಳಿಗೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ 21 ದಿನದ ಓದುವ ಅಭಿಯಾನದಲ್ಲಿ ನಾಡಗೋಡ್ ಮೇಡಮ್ ಅವ್ರು ಹೇಳಿದಾರ ಅಂತ ಹೇಳಿದ ತಕ್ಷಣ ಅವ್ರ ಏನ್ ಮಾಡ್ಯಾರ ಸರ್, ತಮ್ಮ ಕಾರ್ನಲ್ಲಿರುವಂತಹ 6 ಪುಸ್ತಕವನ್ನ ನಮ್ಮ ಮುದ್ದು ಮಕ್ಕಳಿಗೆ ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಅವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಕೊಡೋಣ. ಈ ರೀತಿ ಪ್ರೋತ್ಸಾಹ ಅನ್ನೋದು ಬಹಳ ಮಹತ್ವದಾಗಿರ್ತದ. ಮನೆ ಮನೆಗೆ ಭೇಟಿ ಕೊಟ್ಟಾಗ ಪ್ರತಿಯೊಬ್ಬ ಪಾಲಕರು ಕೂಡ ಸಹಕರಿಸಿ ಪ್ರತಿ ವಿದ್ಯಾರ್ಥಿಗೆ ಪುಸ್ತಕವನ್ನ ಕೊಟ್ಟಿದ್ದಾರೆ. ನಾವ್ ಒಂದ್ ಮಾತು ಹೇಳಿದ್ವಿ ಅವ್ರಿಗೆ, ಏನಂದ್ರ ಪಠ್ಯ ಪುಸ್ತಕ ತೆಗೆದುಕೊಂಡ್ ಬರ್ಬಾರ್ದು, ಟೆಕ್ಸ್ಟ್ ಬುಕ್ ಯಾರು ಕೊಟ್ರು ತಗೋಬಾರ್ದು ಅಂತ ಹೇಳಿದ್ವಿ. ಟೆಕ್ಸ್ಟ್ ಬುಕ್ ತಗೋಬಾರ್ದು ಅಂದಾಗ ನಮ್ಮ ಮಕ್ಕಳು ಟೆಕ್ಸ್ಟ್ ಬುಕ್ ಯಾವ್ದನ್ನು ತಗೊಂಡಿಲ್ಲ. ಯಾಕಂದ್ರೆ ಟೆಕ್ಸ್ಟ್ ಬುಕ್ ನಮಗ್ ಅವಶ್ಯಕತೆ ಇಲ್ಲ, ಶಾಲೆಯಲ್ಲೇ ರಗಡ್ ಪಠ್ಯ ಪುಸ್ತಕ ಇರ್ತಾವ. ಹಾಗಾಗಿ ಬರೇ ಓದ್ಲಿಕ್ಕೆ ಕತೆ, ಕಾದಂಬರಿ, ನಾಟಕ ಇಂಥ ಪುಸ್ತಕಗಳನ್ನ ಸಂಗ್ರಹಿಸ್ಕೊಂಡು ಬಂದಿದಾರ. 6 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳು ಈ ಒಂದು ಕಾರ್ಯದಲ್ಲಿ ಯಶಸ್ವಿಯನ್ನ ಕಂಡಿದ್ದಾರೆ. ಮತ್ ನಾನು ಇನ್ನೊಂದು ಮಾತನ್ನ ಹೇಳಿದ್ದೆ ಅವ್ರಿಗೆ, ಏನಪ್ಪಾ ಅಂತಂದ್ರ ಯಾರು ಹೆಚ್ಚು ಪುಸ್ತಕವನ್ನ ಶಾಲೆಗೆ ದೇಣಿಗೆಯಾಗಿ ಗ್ರಂಥಾಲಯಕ್ಕೆ ತರ್ತೀರಿ ಅವರಿಗೆ 101 ರೂಪಾಯಿ ಬಹುಮಾನ ಕೊಡ್ತೀನಿ ಅಂತ ಹೇಳಿದ್ದೆ. ಆ ಪುಸ್ತಕವನ್ನ 7ನೇ ತರಗತಿಯ ವಿದ್ಯಾರ್ಥಿಗಳು ತಂದಿದಾರ. ಒಂದು ಜೋರಾದ ಚಪ್ಪಾಳೆಯನ್ನ ಅವರಿಗೆ 101 ರೂಪಾಯಿ ಬಹುಮಾನವನ್ನ ನಾವು ಕೊಡ್ತೇವೆ. ಅದನ್ನ ಅವರು ಸ್ವೀಕರಿಸ್ಕೋಬೇಕು. ಆಮೇಲೆ ಕೊಡ್ತೀನಿ ನಾನು ಪರ್ಸ್ ಒಳಗದ. ಯಾರ ಹತ್ರ ಇದ್ರು ಕೊಡ್ರಿ ಸರ್, ನೀವು ಚಿಲ್ಲರದ ಇವ್ರಿಗೆ ಕೊಡು. ಏಳನೇ ತಂಡ, ಏಳನೇ ತಂಡ ತಂಡದವ್ರು ಫೋಟೋ ತಗೋರಿ. 3 ದಿನ ಸತತ ಪ್ರಯತ್ನದವ್ರದ್ದು ಇನ್ನೊಂದು ಸಲ ಜೋರಾದ ಚಪ್ಪಾಳೆ ಕೊಡೋಣ.
95 ಪುಸ್ತಕ 3 ದಿನದ ಸತತ ಪ್ರಯತ್ನ. ನಾವು ಒಂದು ದಿನ ಮಾಡಂತಂದ್ರ ಅದು ಕಾರ್ಯಕ್ರಮ ಈ ನಿನ್ನೆ ಅದ, ನಿನ್ನೆ ಸಾಯಂಕಾಲ ಹೋಗಂದ್ರ ಅವ್ರು 3 ದಿನ ಮುಂಚೆನೆ ಶನಿವಾರ ಸ್ಟಾರ್ಟ್ ಮಾಡಿದ ನೋಡಿ. ಎಷ್ಟು ಅವರಿಗೆ ಒಂದು ನಾನ್ ತರ್ಬೇಕು, ನಾನು ಹೆಚ್ಚು ಸಂಗ್ರಹಿಸ್ಕೋಬೇಕು, ನಾನು ಶಾಲೆಯಲ್ಲಿ ಬಹುಮಾನ ಪಡ್ಕೋಬೇಕು ಅನ್ನುವಂತ ಒಂದು ಏನು ಆ ಕ್ರಿಯಾಶೀಲತೆ, ಆ ಒಂದು ಉತ್ಸಾಹ, ಆ ಒಂದು ಅವರಲ್ಲಿರುವಂತಹ ಒಂದು ಒಳ್ಳೆಯ ಮನಸ್ಸೇನಿದೆಯಲ್ಲ, ಅದೇ ಒಂದಿಲ್ಲ ಒಂದು ದಿನ ಆ ಮಕ್ಕಳು ಮುಂದೆ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಆ ತರ ಮನಸ್ಸು ನಮ್ದೆಲ್ಲರದು ಆಗ್ಬೇಕು ಅನ್ನುವಂಥದ್ದನ್ನ ನಾವು ಈ ಮೂಲಕ ನಿಮ್ಗೆ ವ್ಯಕ್ತಪಡಿಸ್ತಾ ಇದ್ದೇವೆ. ಅದಕ್ಕೆ ಅವ್ರಿಗೆ ಇನ್ನೊಂದ್ಸಲ ಜೋರಾದ ಚಪ್ಪಾಳೆಯನ್ನು ಮಾಡೋಣ. ಒಂದು ಚಪ್ಪಾಳೆ ನಮ್ಮ ಮುಂದಿನ ಭವಿಷ್ಯವನ್ನ ರೂಪಿಸ್ತದೆ. ಚಪ್ಪಾಳೆ ಒಳ್ಳೆಯ ನಮ್ಮ ಬೆಳವಣಿಗೆ, ಚಪ್ಪಾಳೆ ನಮ್ಗೆ ಆರೋಗ್ಯಕ್ಕೂ ಒಳ್ಳೇದು, ಜೊತೆಗೆ ಪ್ರೋತ್ಸಾಹಕ್ಕೂ ಒಳ್ಳೇದು, ಮುಂದಿನ ನಮ್ಮ ಬೆಳವಣಿಗೆ ನಾಂದಿ ಆಗ್ತದದು. ಅದಕ್ಕೋಸ್ಕರ ಅವ್ರಿಗೆ ನಾವು ಯಾಕೆ ಪದೇ ಪದೇ ಚಪ್ಪಾಳೆ ತಟ್ಟಿಸ್ತೇವೆ ಅಂದ್ರೆ ಅವ್ರು ಹುರಿದುಂಬಿಸ್ಬೇಕಾಗ್ಯದ. ಅವ್ರನ್ನ ಏನ್ ಮಾಡ್ಬೇಕಾಗ್ಯದ? ಹುರಿದುಂಬಿಸ್ಬೇಕಾಗ್ಯದ. ಹೋದ್ ಸಲ ಕೂಡ 280 ಪುಸ್ತಕಗಳನ್ನ ತಗೊಂಡ್ಬಂದಿದ್ರು ಹೋದ ತಂಡದವರು ಕೂಡ. ಹಾಗಾಗಿ ಇವೆಲ್ಲ ನಮ್ಮ ಲೈಬ್ರರಿಗೆ ಅನುಕೂಲ ಆಗ್ತದೆ. ನಾವು ಲೈಬ್ರರಿಯಲ್ಲಿ ಪುಸ್ತಕ ಇಲ್ಲಿ ಒಂದು ದೇಣಿಗೆಯನ್ನು ಹೇಳ್ಕೊಂಡು ಬರೆದು ಅಲ್ಲಿ ಒಯ್ದು ಲೈಬ್ರರಿಯಲ್ಲಿ ಜೋಡಿಸ್ತೇವೆ. ಬಹಳಷ್ಟು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದೀರಿ. ಹೇಳಿದಂತ ಯಾವುದೇ ಕಾರ್ಯಕ್ರಮಕ್ಕೂ ನೀವು ಒಳ್ಳೆಯ ಸ್ಪಂದನೆಯನ್ನ ಕೊಡ್ತಾ ಇದ್ದೀರಿ. ಅದಕ್ಕೋಸ್ಕರ ಮತ್ತೊಮ್ಮೆ ನಮ್ಮೆಲ್ಲ ಶಾಲೆಯ ಮುದ್ದು ವಿದ್ಯಾರ್ಥಿಗಳ ಎಲ್ಲ ಪುಸ್ತಕಗಳು ನಮ್ಮ ಶಾಲೆಗೆ ದೇಣಿಗೆಯಾಗಿ ನಾವು ನಮ್ಮ ಮುಖ್ಯ ಗುರುಗಳು ಅದನ್ನ ಸ್ವೀಕರಿಸ್ಕೋಬೇಕಂತ ಅಲ್ಲಿ ಮುಖ್ಯ ಗುರುಗಳಲ್ಲಿ ಕೂಡ ನಾವು ಕೇಳ್ಕೊತಾ ಇದ್ದೀವಿ.
ನನಗೆ ಶನಿವಾರ ದಿನ, ಅದು ರವಿವಾರ ದಿನ ಒಂದು ಫೋನ್ ಬಂತು ನನಗೆ. ಏನ್ರಿ ಸರ, ಹುಡುಗರನ್ನ ಯಾಕೆ ಕಳ್ಸೀರಿ ಅಂತಂದ್ರು. ಎದಕ್ಕೆ ಸಲ ಕಳ್ಸಿರಿ ಅಂದ್ರ ವಾಚನಾಲಯ ಸಂಗ್ರಹ ಸಲುವಾಗಿ ಪುಸ್ತಕಗಳನ್ನ ಮಕ್ಕಳಿಗೆ ನಾವು ಮನೆ ಮನೆಗೆ ತೊಗೊಂಬರ್ರಿ ಅಂತ ಹೇಳಿ ಕಳ್ಸಿದೀವಿ.
ಏಯ್
ಅದಕ್ಕೆ ರವಿವಾರ ದಿವಸನೇ ನನಗೇನಪ್ಪ ಅಂದ್ರೆ ಒಂದು ಫೋನ್ ಬಂತು. ಯಾರಪ್ಪ ಅಂತಂದ್ರೆ ಶ್ರೀಶೈಲ್ ಬಂಟೂರ್ ಅನ್ನೋರು ನನಗೆ ಫೋನ್ ಮಾಡಿದ್ರು ಅವರು. ಅವ್ರಿಗೂ ಕೂಡ ಒಂದು ಚಪ್ಪಾಳೆ ಹೊಡ್ರಿ, ಅವ್ರು ಕೊಡ್ಲಿ ಬಿಡ್ಲಿ, ಅವರು ನನಗೆ ಫೋನ್ ಹಚ್ಚಿ ಹೇಳಿದ್ರು. ನನಗೆ ಗೊತ್ತಿದ್ದಿದ್ದಿಲ್ಲ ಅದು ಆಕ್ಚುಲಿ ಅವ ಇವತ್ತದ ಅನ್ನೋದನ್ನು ಕೂಡ. ಅವತ್ತು ಹೇಳಿದ್ರು, ಇಲ್ಲ ಸರ ಎಲ್ಲರಿಗೂ ಪುಸ್ತಕ ಕೊಡ್ರಿ, ನೀವು ಕೊಡಿಸ್ರಿ ಅಂತ ನಾನು ಹೇಳಿದೆ. ಅವ್ರ ಖುಷಿಯಿಂದ ಅವ್ರು ಇಷ್ಟು ಕೊಡಿಸ್ಯಾರ.
ಯಾರು ಹೋಗಿದ್ರು ಶ್ರೀಶೈಲ್ ಬಂಟ್ನವ್ರವ್ರ ಮನೆಗೆ?
ಯಾರು ಹೋಗಿದ್ರು ಗೊತ್ತೈತಿ? ನೋಡ್ ನಾ ಹೇಳಿದಿಲ್ಲ, ನೀವು ಹೋಗಿದ್ರಿ ಅಲ್ಲನ್ರಿ.
ಎಲ್ಲಾ ಇಡೀ ಇಡೀ ಊರ ಮಳಿ ನಿನ್ನೆ ಸರ, ನಿನ್ನೆ ಮಳಿ ಬಂದು ಮಳಿಯೊಳಗ 8ನೇ ವಿದ್ಯಾರ್ಥಿಗಳು ಬಸ್ ಸ್ಟ್ಯಾಂಡಿಗೆ ಹೋಗಿ ಮಳಿ ಒಳಗ್ ತೊಯ್ಸ್ಕೊಂಡು ಬುಕ್ಕ ಸಂಗ್ರಹಿಸ್ಕೊಂಡ.
ನನಗ ಅವ್ರು ಹೇಳಿದಾಗ ನನ್ನ ಫೋನ್ ಬಂತು,
ಇದು ಒಂದು ಜೋರಾದ ಚಪ್ಪಾಳೆ.
ನನಗ ಫೋನ್ ಮಾಡಿದ್ರು, ಯಾಕೆ ಮಾಡಿದ್ರು ಅಂತ ನನಗಂದ್ರು.
ಮಳಿ ಅಂದ್ರೆ ಮಳಿ ಬರಕತ್ತದ, ಹೋಗ್ಬೇಡ, ಮಳಿ ಬರ್ತದ ಹೋಗ್ಬೇಡ ಅಂತ ನಾನ್ ಹೇಳಿದ್ರೆ ಇಲ್ಲ ನಾವ್ ಹೋಗೋರೆ ಅಂತ ತಿಳ್ಕೊಂಡು ಹೋಗಿ ತಲೆಗೊಂದ್ ಪ್ಲಾಸ್ಟಿಕ್ ಕಟ್ಕೊಂಡ್ ಮಳೆ ಒಳಗ್ 8ಕ್ ನಮ್ಮ ಮನೆಗ್ ಬಂದಾರ. ಪಾಲಕರು ಫೋನ್ ಮಾಡಿದ್ರು, ಮತ್ತೆ ಅವ್ರಿಗೆ ಛತ್ರಿ ಕೊಟ್ಟು ಮನೆಗ್ ಮತ್ತೆ ಆ ಮಕ್ಕಳನ್ನ ಮನೆಗ್ ಮುಟ್ಟಿಸುವಂತ ವ್ಯವಸ್ಥೆ ಮಾಡಿದ್ವಿ. ಇಂಥ ಹುಮ್ಮಸ್ಸು ಎಲ್ಲರಲ್ಲಿ ಬೆಳಿಬೇಕಾಗ್ಯದ. ಯಾಕಂದ್ರೆ ಇದು ಸ್ಪರ್ಧಾತ್ಮಕ ಯುಗ ಅದ. ಎಷ್ಟು ನಾವು ಓದಿದ್ರು ಎಷ್ಟು ಬೆಳೆದ್ರು ಕಡಿಮೆನೆ. ಹಾಗಾಗಿ ನೀವೆಲ್ಲರೂ ಸಹಕಾರ ಬೇಕು. ನೀವೆಲ್ಲರೂ ಕೂಡ್ಕೊಂಡ್ರೆ ಒಂದ್ ಕೆಲಸ ಆಗತ್ತೆ. ಚಪ್ಪಾಳೆ ಹೌದಲ್ಲ? ಒಂದ್ ಕೈಲೇ ಚಪ್ಪಾಳೆ ಹೊಡಿತೀರ ನೀವು? ಒಂದ್ ಕೈಲೇ ಹೊಡಿಕಾಗುತ್ತಾ?
ಎರಡು ಕೈ ಬೇಕಿಲ್ಲ, ಎಲ್ಲರೂ ಸಹಕಾರ ಬೇಕಂದ್ರೆ ಸಾಧ್ಯ ಆಗ್ತದ, ಹೌದಿಲ್ಲ? ಹಾ, ಜಿಲ್ಲಾ ಲೈಬ್ರರಿ.